ನನ್ನ ಹೆಸರು Sumi, ನನ್ನ ಹಸ್ಬೆಂಡ್ ಹೆಸರು ವಿನು. ನಾವು ಕನ್ಯಾಕುಮಾರಿ ಜಿಲ್ಲೆ ಮೊಳಗಮ್ಮೂಡು ಭಾಗದಲ್ಲಿದ್ದೀವಿ. ನನ್ನ ಹಸ್ಬೆಂಡು ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮಗೆ 2015ರಲ್ಲಿ ಮದುವೆ ಆಯಿತು. 6 ವರ್ಷಗಳಿಂದ ನಮಗೆ ಮಕ್ಕಳಿಲ್ಲದೇ ಇತ್ತು. ಇದರಿಂದ ನಮ್ಮ ಮನಸ್ಸಿಗೆ ತುಂಬಾ ಕಷ್ಟವಾಗಿತ್ತು. ನನಗೆ ತಿಳಿದವರು, ನನ್ನ ಜೊತೆ ತುಂಬ ಕ್ಲೋಸ್ ಆಗಿ ಇದ್ದವರು ಕೂಡ ಅವರು ಕನ್ಸೀವ್ ಆದಾಗ ಅದನ್ನು ನನಗೆ ತಿಳಿಸಿಲ್ಲ. ಅದು ನನಗೆ ತುಂಬಾ ಕಷ್ಟವಾಯಿತು. ನನಗೆ ಒಂದು ಮಗು ಇದ್ದಿದ್ರೆ ನನ್ನ ಅಮ್ಮ ಅಂತ ಓಡ್ಬಂದು ಸ್ನ್ಯಾಕ್ಸ್ ತಗೊಂಡ್ರು ನನ್ನ ಜೊತೆ ತಿನ್ನೋದಕ್ಕಿರುತ್ತೆ. ಅಥವಾ ನಮಗೆ ಒಂದು ಕಷ್ಟ ಅಂತ ಹೇಳುವಾಗ ನಾನು ಅಳ್ತಾ ಇರಬೇಕಾದ್ರೆ ನನ್ನ ಕಣ್ಣೀರು ಒರ್ಸೋಕ್ಕೆ ಆ ಮಗು ಇರುತ್ತಲ್ಲ ಅಂತೆಲ್ಲ ಯೋಚನೆ ಮಾಡಿ ಫೀಲ್ ಮಾಡಿದ್ದೀನಿ. ಬೇರೆ ಮಕ್ಕಳನ್ನೆಲ್ಲ ನೋಡಬೇಕಾದ್ರೆ ನನಗೂ ಈಗ 6 ವರ್ಷ ಆಯ್ತಲ್ಲ, ಆಗ ಈ ವಯಸ್ಸಲ್ಲಿ ಆಟ ಆಡ್ತಿರೋದು, ಆದರೆ ನನಗೆ ಇಲ್ವಲ್ಲ ಅಂತ ಒಂದು ತವಕ ಯಾವಾಗಲೂ ನನ್ನಲ್ಲಿರೋದು. ನಾವು ಆಸ್ಪತ್ರೆಗೆ ಹೋದಾಗ ಡಾಕ್ಟರು ಸ್ಕ್ಯಾನ್ ಮಾಡಿಬಿಟ್ಟು ಹೇಳಿದ್ರು, ನೀರ್ಗುಳ್ಳೆ ಎಲ್ಲ ನಾರ್ಮಲ್ ಆಗಿದೆ, ನಿಮ್ಮಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಕನ್ಫರ್ಮ್ ಆಗಿ ನಿಮಗೆ ಮಗು ಹಾಗೆ ಆಗುತ್ತೆ ಅಂತೆಲ್ಲ ಹೇಳೋರು. ಆಗ ನಾವು ಒಂದು ತವಕದಿಂದ ಮುಂದಿನ ತಿಂಗಳು ಸಿಗುತ್ತೆ, ಮುಂದಿನ ತಿಂಗಳು ಸಿಗುತ್ತೆ ಅಂತ 2 ವರ್ಷದಿಂದ ಟ್ರೀಟ್ಮೆಂಟ್ನ ತಗೊಂಡ್ವಿ. ಆದರೆ ಪ್ರತಿ ತಿಂಗಳು ನಮಗೆ ತವಕ ಹೆಚ್ಚಾಗುತ್ತೆ ಹೊರತು ನಮಗೆ ಯಾವುದೇ ಥರದ ಪ್ರತಿಫಲನೂ ಸಿಕ್ಕಲಿಲ್ಲ. ಅದಾದಮೇಲೆ ಡಾಕ್ಟರ್ಸ್ ಹೇಳಿದ್ರು, ನೀರಿನ ಗುಳ್ಳೆ ಎಲ್ಲ ದೊಡ್ಡದಾಗಿ ಅದು ಥರ್ಮೈಡ್ ಸಿಸ್ಟ್ ಆಗಿ ಬದಲಾಗಿದೆ. ಥರ್ಮೈಡ್ ಸಿಸ್ಟ್ನ ರಿಮೂವ್ ಮಾಡಿದ್ರೆ ಮಾತ್ರನೇ ಮಗು ಆಗುವಂಥ ಸಾಧ್ಯತೆ ಇದೆ, ಇಲ್ಲ ಅಂದರೆ 100% ಮಗು ಆಗೋ ಸಾಧ್ಯತೆನೇ ಇಲ್ಲ ಅಂತ ಹೇಳಿಬಿಟ್ರು. ಡಾಕ್ಟರ್ಸ್ ಈ ಥರ ಹೇಳಿದ್ರಿಂದ ನಾವು ಟ್ರೀಟ್ಮೆಂಟ್ನ ಸ್ಟಾಪ್ ಮಾಡಿಬಿಟ್ವಿ. ಆ ಥರ ನಾನು ಕಣ್ಣೀರಲ್ಲಿ ಇರಬೇಕಾದ್ರೆ ನಮ್ಮ ಮನೆ ಪಕ್ಕದಲ್ಲಿರೋ ಒಂದು ಅಕ್ಕ ಏಸು ಬಿಡಿಸುತ್ತಾನೆ ಅನ್ನೋ ಮ್ಯಾಗ್ಝಿನನ್ನು ನನಗೆ ಕೊಟ್ಟರು. ಅದನ್ನು ನಾನು ಓಪನ್ ಮಾಡಿ ನೋಡುವಾಗ 2019ನೇ ವರ್ಷದಲ್ಲಿ ಒಂದು ಸಂತತಿಯ ಆಶೀರ್ವಾದ ಅನ್ನೋ ಕೂಟದ ಬಗ್ಗೆ ಆ ಮೊದಲನೇ ಪೇಜಲ್ಲೇ ಇತ್ತು. ಅದನ್ನು ನೋಡಿದ ತಕ್ಷಣ ನನ್ನ ಮನಸ್ಸಲ್ಲಿ ಒಂದು ನಂಬಿಕೆ ಬಂತು, ನಾನು ಇದಕ್ಕೋದ್ರೆ ಖಂಡಿತ ನನಗೆ ಸಿಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ. ತಕ್ಷಣ ಅವ್ರು ಕೂಡ ಒಪ್ಕೊಂಡ್ರು. ನಾವಿಬ್ಬರು ಹೊರಟು ಆ ಪ್ರಾರ್ಥನೆಗೆ ಬಂದ್ವಿ.
ನನ್ನ ಮಗನೇ, ನನ್ನ ಮಗಳೇ, ನೀನು ನನ್ನನ್ನು ಹುಡುಕಿ ಬಂದಿದ್ದೀಯಾ. ನಾನಿನ್ನನ್ನು ಆಶೀರ್ವದಿಸುವೆನು, ನಿನ್ನ ಸಂತತಿಯನ್ನು ನಾನು ಹೆಚ್ಚಿಸುವೆನು ಎಂದು ದೇವರು ನಿಮಗೆ ಮಾತು ಕೊಡುತ್ತಾರೆ. ಈ ವಾಗ್ದಾನ ನಿಮಗಾಗಿ.
ಆ ಕೂಟದಲ್ಲಿ ಮೋಹನ್ ಅಣ್ಣ ನಮಗೆ ತುಂಬ ಆಲೋಚನೆ ಕೊಟ್ಟರು, ಯಾವ ಥರ ಪ್ರಾರ್ಥನೆ ಮಾಡಬೇಕು, ವಾಗ್ದಾನದ ವಾಕ್ಯಗಳನ್ನ ಇಟ್ಕೊಂಡು ಪ್ರಾರ್ಥನೆ ಮಾಡಬೇಕು, ಬೇರೆಯವರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು, ನಮ್ಮ ಪಾಪಗಳನ್ನ ಅರಿಕೆ ಮಾಡಿ ಪ್ರಾರ್ಥನೆ ಮಾಡ್ಬೇಕಂತ ಹೇಳಿದ್ರು. ಅದಾದ್ಮೇಲೆ ಅವರು ತುಂಬ ಕಣ್ಣೀರಿನಿಂದ ಭಾರದಿಂದ ನಮಗೋಸ್ಕರ ಪ್ರಾರ್ಥನೆ ಮಾಡಿದ್ರು. ಆಗ ನಾನು ಕಣ್ಣೀರಿನಿಂದ, ಏಸಪ್ಪ, ಡಾಕ್ಟರ್ಸ್ ಎಲ್ಲ ನಮ್ಮನ್ನ ಕೈ ಬಿಟ್ರು, ನಮಗೆ ನೀವು ಮಾತ್ರ ಇರೋದು, ಖಂಡಿತ ನಮಗೊಂದು ಮಗುನ ಕೊಡಬೇಕು ಏಸಪ್ಪ ಅಂತ ಭಾರದಿಂದ ಪ್ರಾರ್ಥನೆ ಮಾಡಿದೆ. ಕೊನೆಗೆ ಎಲ್ಲರ ಮೇಲೂ ಮೋಹನನ ಕೈ ಇಟ್ಟು ಪ್ರಾರ್ಥನೆ ಮಾಡಿ ಕಳಿಸಿದ್ರು. ಮೀಟಿಂಗ್ ಮುಗಿಸಿ ನಾವು ಮನೆಗೆ ಬಂದ್ವಿ. ಅದಾದಮೇಲೆ ಮೋಹನನ್ನ ಕೊಟ್ಟ ಆಲೋಚನೆಯ ಪ್ರಕಾರವೇ ನಾವು ಮಾಡ್ತಾ ಬಂದ್ವಿ. ಹಸ್ಬೆಂಡ್ ಆ್ಯಂಡ್ ವೈಫ್ ನಾವು ಕೈ ಹಿಡ್ಕೊಂಡು ಪ್ರಾರ್ಥನೆ ಮಾಡಿದ್ವಿ. ನಾವು ಪ್ರಾರ್ಥನೆ ಮಾಡುವಾಗ ಫಸ್ಟ್ ನಮಗೋಸ್ಕರ ಪ್ರಾರ್ಥನೆ ಮಾಡಲ್ಲ, ಬೇರೆಯವ್ರಿಗೋಸ್ಕರ ನಮ್ಗೆ ಗೊತ್ತಿರೋ ಯಾರ್ಯಾರಿಗೆ ಮಕ್ಕಳಿಲ್ವೋ ಅವರಿಗೋಸ್ಕರ ನಾವು ಫಸ್ಟು ಪ್ರಾರ್ಥನೆ ಮಾಡ್ತಿದ್ವಿ. ಲಾಸ್ಟಿಗೆ ನಾವು ಹೇಳ್ತಾ ಇದ್ವಿ, ಏಸಪ್ಪ ನಮ್ಮನ್ನು ಕೂಡ ನೀವು ನೆನೆಸ್ಕೊಳ್ಳಿ ಅಂತ ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತಿದ್ವು. ದೊಡ್ಡ ಆಶ್ಚರ್ಯ ಏನಂತಂದರೆ, ಸರ್ಜರಿ ಏನು ಕೂಡ ಇಲ್ಲದೆ ಡಾಕ್ಟರ್ಸ್ಗೆ ಬೆವರಿಳಿಸೋ ಥರ ಏಸಪ್ಪ ನನ್ನ 2019 ಡಿಸೆಂಬರಲ್ಲಿ ಕನ್ಸೀವ್ ಆಗೋ ಥರ ಮಾಡಿದ್ರು. ಕನ್ಸೀವ್ ಆದೆ ಅಂದ ತಕ್ಷಣ ನನಗೆ ತುಂಬ ಸಂತೋಷವಾಗಿತ್ತು. ಆ ಸಂತೋಷಕ್ಕೆ ಅಳ್ತೇನೆ ಇಲ್ಲ. ಏಸಪ್ಪನ ದೊಡ್ಡ ಕೃಪೆಯಿಂದ 2020ನೇ ವರ್ಷ ಆಗಸ್ಟ್ ತಿಂಗಳಲ್ಲಿ ನನಗೆ ಏಸಪ್ಪ ಎರಡು ಸುಂದರವಾದ ಗಂಡು ಮಕ್ಕಳನ್ನ ಕೊಟ್ಟರು. ಎರಡು ಮಕ್ಕಳನ್ನ ಕೈಯಲ್ಲಿ ಎತ್ಕೊಳ್ಳೋವಾಗ ನನ್ನ ಸಂತೋಷಕ್ಕೆ ಅಳ್ತೇನೆ ಇಲ್ಲ. ನನ್ನ ಕಣ್ ತೆರೆದು ನನ್ನ ಎರಡು ಮಕ್ಕಳನ್ನ ಈ ಥರ ನೋಡುವಾಗ ಏಸಪ್ಪ ನನಗೆ ವಾಗ್ದಾನದ ವಾಕ್ಯವನ್ನು ನೆರವೇರಿಸಿ ಕೊಟ್ಟಿದ್ದಾರೆ. 2020ರ ವಾಗ್ದಾನ ಎರಡರಷ್ಟು ಮೇಲನ್ನು ಕೊಡುವೆನು, ಹಿಂದೆ ಕೊಡ್ತೀನಿ ಅಂತ ಹೇಳಿದ ವಾಗ್ದಾನವನ್ನ ನೆರವೇರಿಸಿದ್ದಾರೆ ಅಂತ ತುಂಬ ಸಂತೋಷಪಟ್ಟೆ.
ಎರಡರಷ್ಟು ಒಳಿತನ್ನು ನೀಡುವನು, ರಕ್ಷಕನಾದ ಯೇಸು ರಾಜನು ನೀಡುವನು. ಎರಡರಷ್ಟು ಒಳಿತನ್ನು ನೀಡುವನು, ರಕ್ಷಕನಾದ ಯೇಸು ರಾಜನು ನೀಡುವನು.
ಆ ಎರಡು ಮಕ್ಕಳು ಕೂಡ ನನ್ನ ಪಕ್ಕ ಓಡ್ ಬರ್ತಾರೆ, ಮಮ್ಮಿ ಡ್ಯಾಡಿ ಅಂತ ಓಡ್ ಬರುವಾಗ ನಮಗೆ ಅದು ಏನೇ ಕಷ್ಟ ಇದ್ರೂ ಕೂಡ ಅದೆಲ್ಲ ಮರ್ತೋಗ್ಬಿಡುತ್ತೆ. ನಮಗೇನು ಕಷ್ಟನೇ ಇಲ್ಲ ಅನ್ನೋ ಥರ ಫೀಲಿಂಗ್ ಇರುತ್ತೆ. ಮುಂಚೆ ಎಲ್ಲ ಮನೇಲಿ ಸೌಂಡೇ ಇರ್ತಿರ್ಲಿಲ್ಲ, ನನ್ನನ್ನು ಹೊರಗಡೆ ಯಾರು ನೋಡೋಕ್ಕೆ ಆಗ್ತಿರ್ಲಿಲ್ಲ. ಆದರೆ ಈಗ ಯಾವಾಗಲೂ ನನ್ನ ಸೌಂಡ್ ಕೇಳ್ತಾನೆ ಇರುತ್ತೆ, ನನ್ನ ಮಕ್ಕಳ ಸೌಂಡ್ ಕೇಳ್ತಾನೆ ಇರುತ್ತೆ. ಇವಾಗಲೇ ಮನೆ ಕಳೆಯಾಗಿದೆ ಅಂತ ನಮ್ಮ ಮನೆ ಪಕ್ಕದವರೆಲ್ಲ ಹೇಳುವಾಗ ನನಗೆ ತುಂಬಾ ಸಂತೋಷವಾಗುತ್ತೆ. ಡಾಕ್ಟರ್ಸ್ ಹೇಳಿದ್ರು ಸರ್ಜರಿ ಮಾಡಿದ್ರೆ ಮಾತ್ರನೇ ಮಕ್ಕಳಾಗೋದು, ಆದರೆ ಏಸಪ್ಪ ನನಗೆ ಯಾವುದೇ ಥರದ ಸರ್ಜರಿ ಅದೇನು ಇಲ್ಲದ ಹಾಗೆ ಸುಂದರವಾದ ಎರಡು ಗಂಡು ಮಕ್ಕಳನ್ನ ಕೊಟ್ಟು ನನ್ನನ್ನು ಆಶೀರ್ವಾದ ಮಾಡಿದ ಏಸಪ್ಪನಿಗೆ ವಂದನೆ.